ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಎಲ್ರಿಗೂ ಕೂಡ ತುಂಬಾ ಇಂಪಾರ್ಟೆಂಟು ಮತ್ತು ತುಂಬ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ತೀನಿ ಈ ವಿಡಿಯೋನ. ಅದೇನಪ್ಪ ಅಂದರೆ, ಎಲ್ರಿಗೂ ಕೂಡ ಕಷ್ಟ ಅನ್ನೋದು ಎಲ್ಲರ ಮನೆಯಲ್ಲೂ ಎಲ್ಲರ ಜೀವನದಲ್ಲೂ ಇದ್ದೇ ಇರುತ್ತೆ. ಯಾವುದು ಕಷ್ಟನೇ ಇಲ್ಲ, ನಾನು ತುಂಬಾ ಚೆನ್ನಾಗಿದ್ದೀನಿ ಅಂತ ಈ ಪ್ರಪಂಚದಲ್ಲಿ ಯಾರೂ ಆ ರೀತಿ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಎಲ್ಲರಿಗೂ ಒಂದಲ್ಲ ಒಂದು ರೀತಿಲಿ ಅವ್ರಿಗೆ ಕಷ್ಟಗಳು ಇದ್ದೇ ಇರುತ್ತೆ. ಈ ಒಂದು ಕಷ್ಟಗಳು ನಮಗೆ ಕೈ ಮೀರಿ ಹೋದಾಗ ಅಂತ ಸಮಯದಲ್ಲಿ ನಾವು ಯಾವ ಸ್ತೋತ್ರ ಮಂತ್ರಗಳನ್ನು ಹೇಳಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಾವು ಆ ಕಷ್ಟಗಳನ್ನು ಅನುಭವಿಸಿ ಅನುಭವಿಸಿ ಸಾಕಪ್ಪ ಈ ಜೀವನ ಅನ್ನೋ ಮಟ್ಟಿಗೆ ನಮಗೆ ಹಿಂಸೆ ಅನಿಸಿದ್ರೆ, ಅಂತಹ ಒಂದು ಕಷ್ಟಗಳು ಕೈ ಮೀರಿ ಹೋದ ಸಮಯದಲ್ಲಿ ಪರಿಣಾಮಕಾರಿಯಾದ ಸ್ತೋತ್ರ ಮಂತ್ರ ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ದೇವರ ಸ್ತೋತ್ರ ಹಾಗೂ ಮಂತ್ರಗಳಿಗೆ ವ್ಯಕ್ತಿಯ ಜೀವನದಲ್ಲಿನ ಸಮಸ್ಯೆಗಳನ್ನು ದೂರ ಮಾಡುವ ಶಕ್ತಿ ಇದೆ. ಆದರೆ ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಮತ್ತು ಧರ್ಮ ಗ್ರಂಥಗಳಲ್ಲಿ ಸಾಕಷ್ಟು ಸ್ತೋತ್ರಗಳ ಹಾಗೂ ಮಂತ್ರಗಳ ಕುರಿತು ಉಲ್ಲೇಖಿಸಲಾಗಿದೆ. ಯಾವ ಸ್ತೋತ್ರ ಹಾಗೂ ಮಂತ್ರಗಳನ್ನು ಪಠಿಸಬೇಕು, ಈ ಸ್ತೋತ್ರ ಹಾಗೂ ಮಂತ್ರಗಳ ಪ್ರಯೋಜನವೇನು? ಧಾರ್ಮಿಕ ನಂಬಿಕೆಯ ಪ್ರಕಾರ ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡಿದ್ರೆ, ದೇವರ ನಾಮಸ್ಮರಣೆಯನ್ನು ಮಾಡಿದ್ರೆ ಜೀವನದಲ್ಲಿನ ಅನೇಕ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ. ನಾವು ಮಂತ್ರಗಳ ಪಠಣೆ ಮಾಡೋದ್ರಿಂದ ನಮ್ಮ ಜೀವನದ ಅನೇಕ ದೊಡ್ಡ ರೀತಿಯ ಸಮಸ್ಯೆಗಳು ಶೀಘ್ರದಲ್ಲಿ ದೂರ ಆಗುತ್ತೆ. ಇದಲ್ಲದೆ ಜೀವನದ ಪ್ರತಿಯೊಂದು ಸಮಸ್ಯೆಗಳನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಳೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಇದಕ್ಕಾಗಿ ನಾವು ಕೆಲವೊಂದು ಸ್ತೋತ್ರ ಅಥವಾ ಮಂತ್ರಗಳ ಪಠಣೆಯನ್ನು ಮಾಡಬೇಕು. ಯಾವುದೇ ಒಂದು ಕೆಟ್ಟ ಸಮಯದಲ್ಲಿ ಅಥವಾ ಪರಿಸ್ಥಿತಿಯಲ್ಲಿ ಇವುಗಳನ್ನು ಪಠಿಸೋದ್ರಿಂದ ಪರಿಹಾರವನ್ನು ಕಂಡ್ಕೊಳ್ಬೋದು. ಆ ಒಂದು ಸ್ತೋತ್ರಗಳು ಯಾವುದು ಅಂತ ಇವಾಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಹನುಮಾನ್ ಚಾಲೀಸ್ ನಲವತ್ತು ಸಾಲುಗಳ ಸ್ತೋತ್ರ ಆಗಿದೆ. ಇದನ್ನು ಪಠಿಸೋದ್ರಿಂದ ಜೀವನದಲ್ಲಿನ ಎಲ್ಲ ರೀತಿಯ ಸಮಸ್ಯೆಗಳು ದೂರ ಆಗೋದ್ರೊಂದಿಗೆ ಶನಿ ದೋಷವನ್ನು ನಾಶ ಮಾಡುತ್ತದೆ. ಇದು ನಮಗೆ ಅದ್ಭುತವಾದ ಶಕ್ತಿಯನ್ನು, ಆತ್ಮಸ್ಥೈರ್ಯವನ್ನು ನೀಡುವ ಪಠಣೆಯಾಗಿದೆ. ಯಾವುದೇ ಒಂದು ಸಮಯದಲ್ಲಿ ದುರ್ಬಲರು ಮತ್ತೆ ಶಕ್ತಿಹೀನರು ಎನ್ನುವ ಭಾವನೆ ಉಂಟಾದಾಗ ಅಂತಹ ಸಮಯದಲ್ಲಿ ಹನುಮಾನ್ ಚಾಲೀಸವನ್ನು ಪಠಿಸಲು ಪ್ರಾರಂಭಿಸಬೇಕು. ಇನ್ನು ಎರಡನೇದಾಗಿ ಆದಿತ್ಯ ಹೃದಯ ಸ್ತೋತ್ರವು ಸೂರ್ಯನಿಗೆ ಸಂಬಂಧಿಸಿದ ಸ್ತೋತ್ರ ಆಗಿದೆ ಇದು. ಇದನ್ನ ಹೆಚ್ಚಿನ ಜನರು ಮುಂಜಾನೆ ಸೂರ್ಯನಿಗೆ ಅರ್ಘ್ಯ ಅರ್ಪಿಸುವ ಸಮಯದಲ್ಲಿ ಅಥವಾ ಭಾನುವಾರದಂದು ಸ್ನಾನದ ಬಳಿಕ ಈ ಮಂತ್ರವನ್ನು ಪಠಿಸುತ್ತಾರೆ. ನಿರಂತರವಾಗಿ ಒಳ್ಳೆಯ ಕೆಲಸಗಳನ್ನು ಮಾಡಿದ ಹೊರತಾಗಿಯೂ ಸಮಾಜದಲ್ಲಿ ಗೌರವ, ಒಳ್ಳೆಯ ಸ್ಥಾನ, ಮಾನ ಸಿಗದೇ ಇದ್ರೆ ಅಂತಹ ಸಂದರ್ಭದಲ್ಲಿ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಬೇಕು.
ಇನ್ನು ಮೂರನೇದಾಗಿ ವಿಷ್ಣು ಸಹಸ್ರನಾಮವು ಭಗವಾನ್ ವಿಷ್ಣುವನ್ನು ಒಲಿಸಿಕೊಳ್ಳಲು ಬಳಸುವ ಸ್ತೋತ್ರವಾಗಿದ್ದು, ಇದು ವಿಷ್ಣುವಿನ ಸಾವಿರ ಹೆಸರನ್ನು ಸ್ಮರಿಸುತ್ತದೆ. ಯಾವುದೇ ಕೆಲಸವನ್ನು ಮಾಡಲು ಹೊರಟಾಗ ಅದರಲ್ಲಿ ನೂರೆಂಟು ವಿಘ್ನಗಳು ಎದುರಾದರೆ, ಎಷ್ಟೇ ಮಾಡಬೇಕು ಅಂತ ಅನ್ಕೊಂಡ್ರು ಅದನ್ನ ಪೂರ್ಣಗೊಳಿಸೋದಿಕ್ಕೆ ಸಮಸ್ಯೆಗಳು ಎದುರಾಗ್ತಾನೆ ಇದ್ರೆ ಅಂತಹ ಸಮಯದಲ್ಲಿ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನ ಕಡ್ಡಾಯವಾಗಿ ಪಠಿಸಬೇಕು. ಇದು ಕೆಲಸದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಇನ್ನು ದುರ್ಗಾ ಸಪ್ತಶತಿಯು ದುರ್ಗಾದೇವಿಗೆ ಸಮರ್ಪಿತವಾದ ಶಕ್ತಿಶಾಲಿ ಮಂತ್ರವಾಗಿದೆ. ದುರ್ಗಾ ಸಪ್ತಶತಿ ಪಠ್ಯದಲ್ಲಿ ಸುಮಾರು ಹದಿಮೂರು ಅಧ್ಯಾಯಗಳಿದೆ. ಇದರಲ್ಲಿ ದುರ್ಗಾದೇವಿಯ ಮಹಿಮೆಯನ್ನು ವಿವರಿಸಲಾಗಿದೆ. ಅನೇಕ ಬಾರಿ ಮನೆಗಳಲ್ಲಿ ಕುಟುಂಬದ ಸದಸ್ಯರು ಯಾವುದೋ ಒಂದು ರೀತಿಯಲ್ಲಿ ಅಸ್ವಸ್ಥರಾಗಿರುವುದು ಕಂಡುಬರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ದುರ್ಗಾ ಸಪ್ತಶತಿಯನ್ನು ಪಠಿಸಬೇಕು. ಇನ್ನು ಉದ್ಯೋಗದಲ್ಲಿ ಮತ್ತೆ ಯಾವುದೋ ವ್ಯಾಪಾರವನ್ನ ಮಾಡುವ ವ್ಯಾಪಾರಸ್ಥರಾಗಿದ್ರೆ ಹಾಗೂ ಎಷ್ಟೇ ವ್ಯಾಪಾರ ಉದ್ಯೋಗವನ್ನ ಮಾಡಿದ್ರೂ ಅದರಿಂದ ಪ್ರಯೋಜನ ದೊರೆಯದೇ ಇದ್ದಾಗ ಅಥವಾ ಹಣಕಾಸಿನ ಸಮಸ್ಯೆಗಳು ದೂರಾಗದೇ ಇದ್ದಾಗ ಅಂತಹ ಪರಿಸ್ಥಿತಿಯಲ್ಲಿ ಕನಕಧಾರ ಸ್ತೋತ್ರವನ್ನ ಪಠಿಸಬೇಕು. ಕನಕಧಾರ ಸ್ತೋತ್ರವು ಆದಿಶಂಕರಾಚಾರ್ಯರು ರಚಿಸಿದ ಸ್ತೋತ್ರವಾಗಿದ್ದು, ಇದರ ಪಠಣೆಯಿಂದ ಲಕ್ಷ್ಮೀದೇವಿಯ ಅನುಗ್ರಹ ದೊರೆಯುತ್ತೆ. ಶಿವಾಷ್ಟಕಂ ಸ್ತೋತ್ರವು ಶಿವನೊಂದಿಗೆ ಸಂಬಂಧ ಹೊಂದಿದ ಮಂತ್ರವಾಗಿದೆ ಹಾಗೂ ಇದೊಂದು ಅತ್ಯಂತ ಪ್ರಬಲವಾದ ಮಂತ್ರವಾಗಿದೆ. ಮನಸ್ಸು ಚಂಚಲವಾಗಿದ್ದರೆ ಯಾವುದೇ ಕೆಲಸವನ್ನ ಸಮಯಕ್ಕೆ ಸರಿಯಾಗಿ ಅದನ್ನ ಪೂರ್ಣ ಮಾಡೋದಿಕ್ಕೆ ಆಗಲ್ಲ ಅಂದಾಗ ಮನಸ್ಸು ಒಪ್ಪದೇ ಇದ್ರೆ ಅಂತಹ ಪರಿಸ್ಥಿತಿಯಲ್ಲಿ ಶಿವಾಷ್ಟಕಂ ಸ್ತೋತ್ರವನ್ನ ಪಠಿಸಬೇಕು. ಇದು ಅದ್ಭುತವಾದ ಪ್ರಯೋಜನವನ್ನ ನೀಡುತ್ತೆ. ಇನ್ನು ಗಣೇಶ ಅಥರ್ವ ಶೀರ್ಷ, ಇದರ ಹೆಸರೇ ಸೂಚಿಸುವಂತೆ ಇದು ಗಣೇಶನಿಗೆ ಸಮರ್ಪಿತವಾದ ಒಂದು ಮಂತ್ರವಾಗಿದೆ. ಇದನ್ನು ಪಠಿಸೋದ್ರಿಂದ ಅಡೆತಡೆಗಳು ದೂರ ಆಗುತ್ತೆ. ಮನೆ ಅಂದಮೇಲೆ, ಸಂಸಾರವೆಂದ ಮೇಲೆ ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು ಉದ್ಭವವಾಗುವುದು ಸರ್ವೇ ಸಾಮಾನ್ಯ. ಆದರೆ ಇದು ಮಿತಿ ಮೀರಿದರೆ ಅಥವಾ ಮತ್ತಷ್ಟು ಸಮಸ್ಯೆಗಳನ್ನು ಹೆಚ್ಚು ಮಾಡಿದರೆ ಅಂತಹ ಸಮಯದಲ್ಲಿ ಗಣೇಶ ಅಥರ್ವ ಶೀರ್ಷವನ್ನು ಪಠಿಸಬೇಕು. ಇದು ನಮಗೆ ಲಾಭವನ್ನು ತಂದುಕೊಡುತ್ತೆ. ಇನ್ನು ಗೋಪಾಲ ಸಹಸ್ರನಾಮ ಸ್ತೋತ್ರ, ಇದು ಶ್ರೀಕೃಷ್ಣನ ಗೋಪಾಲನ ಅವತಾರಕ್ಕೆ ಸಂಬಂಧಿಸಿದ ಒಂದು ಮಂತ್ರವಾಗಿದೆ. ಈ ಮಂತ್ರವನ್ನು ಸಂತಾನ ಭಾಗ್ಯ ಪಡೆಯೋದಕ್ಕಾಗಿ ಪಠಿಸುತ್ತಾರೆ. ವಿವಾಹಿತರಾಗಿದ್ದರೆ ಮತ್ತು ಮಗುವನ್ನು ಹೊಂದುವ ಬಯಕೆಯು ಈಡೇರದಿದ್ದರೆ ಈ ಸಮಸ್ಯೆಯನ್ನು ಹೋಗಲಾಡಿಸಲು ಗೋಪಾಲ ಸಹಸ್ರನಾಮವನ್ನು ಪಠನೆ ಮಾಡಬೇಕು. ನಿಯಮಿತವಾದ ಈ ಸ್ತೋತ್ರದ ಪಠಣೆಯು ಸಂತಾನ ಭಾಗ್ಯವನ್ನ ಕರುಣಿಸುತ್ತೆ. ಇದಿಷ್ಟು ಕೂಡ ಸ್ತೋತ್ರ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ನಮ್ಮ ಕಷ್ಟಗಳು ಕೈಮೀರಿ ಹೋದ ಸಮಯದಲ್ಲಿ ನಾವು ಈ ಸ್ತೋತ್ರ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ನಮ್ಮ ಕಷ್ಟಗಳು ದೂರ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.